ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Junior Rajkumar. ಕನ್ನಡ ಚಿತ್ರ ಪ್ರೇಕ್ಷಕರಿಗೆ ಹಾಗೂ ಕನ್ನಡ ಚಿತ್ರ ಪ್ರೇಮಿಗಳಿಗೆ Junior Rajkumar ಮಾಡುವ ಶಿರಸಾಷ್ಟಾಂಗ ವಂದನೆಗಳು. ಹಾಗೂ ನಮ್ಮ ನಾಡ ಹಬ್ಬ ಮೈಸೂರು ದಸರಾ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಈ ಸಂದರ್ಭದಲ್ಲಿ ನನ್ನ ಕನ್ನಡ ಚಿತ್ರ ಪ್ರೇಕ್ಷಕರಿಗೆ ಒಂದು ಮುಖ್ಯವಾದ ವಿಷಯನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂದರೆ, ನಾನು ನಿಮ್ಮ Junior Rajkumar ಕಥಾನಾಯಕನಾಗಿ ಅಭಿನಯಿಸಿರುವಂಥ ಚಿತ್ರ ಧರ್ಮಿಷ್ಠ ಸಿನಿಮಾ ಇನ್ನೇನು ಸದ್ಯದಲ್ಲೇ ತೆರೆ ಕಾಣಲು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಹಾಗೆ ನಮ್ಮ ಆತ್ಮೀಯ ಗೆಳೆಯರಾಗಿರುವಂಥ ಮೈಸೂರಿನ ಗೋಲ್ಡನ್ ಸುರೇಶ್ ರವರು ಈ ಚಿತ್ರದ ನಿರ್ಮಾಪಕರಾಗಿದ್ದಾರೆ. ಹಾಗೆ ಎಚ್.ವಿ. ಪುಟ್ಟಸ್ವಾಮಿಯವರು ಕತೆ ಸಾಹಿತ್ಯವನ್ನು ಬರೆದು ಈ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಹಾಗೂ ಲಯನ್ ಪ್ರಮೀಳಾ ಅವರು ಈ ಚಿತ್ರಕ್ಕೆ ಕಾರ್ಯಕಾರಿ ನಿರ್ಮಾಪಕರಾಗಿದ್ದಾರೆ. ಮತ್ತು ಈ ಚಿತ್ರದಲ್ಲಿ ಮೈತ್ರಿಯವರು, ನಿರೀಕ್ಷಾ ಅವರು, ಪ್ರೀತಮ್ ಅವರು, ಹಾಗೆ ನಮ್ಮ ಮೈಸೂರಿನ ಗೋಲ್ಡನ್ ಸುರೇಶ್ ಅವರು, ಮಂಜುಳಾ ರುದ್ರೇಗೌಡ ಅವರು, ಮೀನ್ಕೆರೆ ಆಂಜನಪ್ಪ ಅವರು, ಹಾಗೆ ಎ.ಜೆ. ರಾಮಚಂದ್ರ ಅವರು, ಹಾಗೆ ನಾರಾಯಣ ಸ್ವಾಮಿಯವರು, ಇನ್ನು ಮುಂತಾದ ಹಲವಾರು ಹೆಸರಾಂತ ಕಲಾವಿದರುಗಳು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಹಾಗಾಗಿ ನಮ್ಮ ಧರ್ಮಿಷ್ಠ ಸಿನಿಮಾದ ಎಲ್ಲ ಕಲಾವಿದರ ಪರವಾಗಿ, ತಂತ್ರಜ್ಞರ ಪರವಾಗಿ ನಮ್ಮ ಕನ್ನಡ ಚಿತ್ರ ಪ್ರೇಕ್ಷಕರಿಗೆ ನಮ್ಮ ನಾಡ ಹಬ್ಬ ಮೈಸೂರು ದಸರಾ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಹಾರೈಕೆ, ಆಶೀರ್ವಾದ ನಮ್ಮ ಮೇಲೆ, ನಮ್ಮ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರಗಳು. Thank you.